ನಮಸ್ಕಾರ ಸ್ನೇಹಿತರೆ, ಬೆಳಕಿನ ಹಬ್ಬ ದೀಪಾವಳಿ ಬಂದಿದೆ. ದೀಪಾವಳಿ ಎಂದರೆ ಕೇವಲ ಪಟಾಕಿ, ಸಿಹಿ ಉತ್ಸವಗಳ ಹಬ್ಬವಲ್ಲ. ಇದು ನಮ್ಮ ಮನಸ್ಸಿನ ಕತ್ತಲೆಯ ಮೇಲೆ ಬೆಳಕಿನ ವಿಜಯದ ದಿನ. ಪ್ರತಿ ದೀಪವು ನಮಗೆ ಒಂದು ಪಾಠ ಕಲಿಸುತ್ತದೆ. ಅದು ಹೇಳುತ್ತದೆ, ಕತ್ತಲೆಯು ಎಷ್ಟೇ ಬಲವಾಗಿರಲಿ, ಒಂದು ಚಿಕ್ಕ ಬೆಳಕು ಸಾಕು ಅದನ್ನು ದೂರ ಮಾಡಲು. ದೀಪಾವಳಿ ಎನ್ನುವುದು ಧರ್ಮದ ಶಕ್ತಿ, ಭಕ್ತಿಯ ಶಕ್ತಿ ಮತ್ತು ಮಾನವೀಯತೆಯ ಬೆಳಕಿನ ಸಂಕೇತವಾಗಿದೆ. ದೀಪಾವಳಿಯ ಮೊದಲ ದಿನವೆಂದರೆ ಧನತ್ರಯೋದಶಿ, ಅಂದರೆ ಧನದ ದೇವತೆ ಮಹಾಲಕ್ಷ್ಮಿಯ ಆರಾಧನೆಯ ದಿನ. ಈ ದೀಪವನ್ನು ಧನ ಮತ್ತು ಆಯುಷ್ಯ ಹಬ್ಬವೆಂದು ಆಚರಿಸಲಾಗುತ್ತದೆ. ಆದರೆ ಇದರ ಹಿಂದೆ ಒಂದು ಗಂಭೀರ ಆಧ್ಯಾತ್ಮಿಕ ಅರ್ಥವಿದೆ. ಇದು ಕೇವಲ ಚಿನ್ನ, ಬೆಳ್ಳಿ ಅಥವಾ ಹಣದ ವಿಷಯವಲ್ಲ. ಇದು ಆಂತರಿಕ ಧನ, ಮನಸ್ಸಿನ ಶಾಂತಿ ಮತ್ತು ದೈವಿಕ ಬೆಳಕಿನ ಕುರಿತಾಗಿದೆ. ಪುರಾಣ ಕತೆ. ಪುರಾಣಗಳ ಪ್ರಕಾರ ಸಮುದ್ರ ಮಂಥನ ಸಮಯದಲ್ಲಿ ಹದಿನಾಲ್ಕು ಅಮೂಲ್ಯ ರತ್ನಗಳು ಹೊರಬಂದವು. ಅವುಗಳಲ್ಲಿ ಒಂದಾದ ಧನ್ವಂತರಿ ದೇವರು ಅಮೃತ ಕಲಶವನ್ನು ಹಿಡಿದು ಬಂದರು. ಅವರು ಆಯುಷ್ಯ, ಆರೋಗ್ಯ ಮತ್ತು ಶ್ರೇಯಸ್ಸಿನ ದೇವರಾಗಿದ್ದರು. ಆ ದಿನವೇ ಕಾರ್ತಿಕ ಮಾಸದ ಕೃಷ್ಣ ಪಕ್ಷ ತ್ರಯೋದಶಿ. ಅದನ್ನು ಧನತ್ರಯೋದಶಿ ಎಂದು ಕರೆಯಲಾಯಿತು. ಧನ್ವಂತರಿ ದೇವರ ಪ್ರತ್ಯಕ್ಷತೆಯೊಂದಿಗೆ ಲೋಕದಲ್ಲಿ ಆರೋಗ್ಯವೇ ನಿಜವಾದ ಧನ ಎಂಬ ಅರಿವು ಮೂಡಿತು. ಹಾಗಾಗಿ ಈ ದಿನವು ಕೇವಲ ಲಕ್ಷ್ಮೀ ದೇವಿಯ ಪೂಜೆ ಮಾತ್ರವಲ್ಲ, ಆರೋಗ್ಯದ ದೇವರಿಗೂ ನಮಸ್ಕಾರ ಸಲ್ಲಿಸುವ ದಿನವೂ ಆಗಿದೆ. ಧನದ ಪದದ ಅರ್ಥ. ಸ್ನೇಹಿತರೆ, ನಾವು ಸಾಮಾನ್ಯವಾಗಿ ಧನ ಎಂದರೆ ಹಣ, ಬಂಗಾರ, ಆಸ್ತಿ ಎಂದುಕೊಳ್ಳುತ್ತೇವೆ. ಆದರೆ ನಿಜವಾದ ಧನ ಯಾವುದು ಗೊತ್ತೇ? ನಮ್ಮ ಆರೋಗ್ಯ, ಧರ್ಮ, ಪ್ರೀತಿ, ಸಂತೋಷ ಮತ್ತು ಜ್ಞಾನ, ಇವೇ ಶಾಶ್ವತ ಧನ. ಒಬ್ಬ ವ್ಯಕ್ತಿ ಬಹಳ ಸಂಪತ್ತು ಹೊಂದಿದ್ದರೂ ಮನಸ್ಸು ಅಶಾಂತವಾಗಿದ್ದರೆ ಅವನಿಗೆ ಧನದಿಂದ ಏನು ಪ್ರಯೋಜನ? ಆದರೆ ಶುದ್ಧ ಹೃದಯದಿಂದ, ಧರ್ಮಪರ ಬದುಕಿನಿಂದ ಸಂಪಾದಿಸಿದ ಧನವು ನಮ್ಮ ಜೀವನಕ್ಕೆ ಬೆಳಕು, ಭರವಸೆ ಮತ್ತು ಆಶೀರ್ವಾದ ತರುತ್ತದೆ. ಆಚರಣೆ ವಿಧಾನ. ಧನತ್ರಯೋದಶಿ ಎಂದು ಬೆಳಗ್ಗೆ ಮನೆಯನ್ನು ಸ್ವಚ್ಛಗೊಳಿಸುವುದು ಶುಭ. ಎಲ್ಲ ಕೋಣೆಗಳಲ್ಲಿ ದೀಪ ಬೆಳಗಿಸಿ ಬೆಳಕಿನ ಶಕ್ತಿ ಹರಡುವಂತೆ ಮಾಡುತ್ತಾರೆ. ಸಂಜೆ ಸಮಯದಲ್ಲಿ ಲಕ್ಷ್ಮೀ ಪೂಜೆಯ ಜೊತೆ ಧನ್ವಂತರಿ ದೇವರ ಪೂಜೆ ಮಾಡಲಾಗುತ್ತದೆ. ಹೊಸ ಪಾತ್ರೆ, ಬೆಳ್ಳಿ ಅಥವಾ ಚಿನ್ನ ಖರೀದಿಸುವುದು ಶುಭ. ಇದು ಕೇವಲ ಖರೀದಿಯ ಆಚರಣೆ ಅಲ್ಲ, ಹೊಸ ಪ್ರಾರಂಭದ ಸಂಕೇತ. ಹಳೆಯ ನಕಾರಾತ್ಮಕ ಚಿಂತನೆಗಳನ್ನು ಬಿಡಿ, ಹೊಸ ಉತ್ಸಾಹದಿಂದ ಬೆಳಕನ್ನು ಒಳಗೆ ತರುವುದು ಈ ದಿನದ ಸಾರಾಂಶ. ಈ ದಿನ ಹಣ್ಣು, ಹಾಲು, ತುಪ್ಪ, ಬೆಲ್ಲದಿಂದ ನೈವೇದ್ಯ ಮಾಡಿ ದೇವಿಯ ಆರಾಧನೆ ಮಾಡುತ್ತಾರೆ. ದೀಪಾವಳಿಯ ಮೊದಲ ದೀಪ ಈ ದಿನ ಬೆಳಗುವುದು, ಅದು ಹೊಸ ಉಜ್ವಲ ಪ್ರಾರಂಭದ ಸಂಕೇತ. ಆಧ್ಯಾತ್ಮಿಕ ಅರ್ಥ. ಧನತ್ರಯೋದಶಿ ಎಂದರೆ ಕೇವಲ ಭೌತಿಕ ಸಂಪತ್ತಿನ ಹಬ್ಬವಲ್ಲ, ಇದು ಮನಸ್ಸಿನ ಶುದ್ಧತೆಗೆ ಒಂದು ನೆನಪು. ಧನ್ವಂತರಿ ದೇವಿಯರು ನೀಡಿದ ಸಂದೇಶ, ಆರೋಗ್ಯ, ಧರ್ಮ ಮತ್ತು ನಿಷ್ಠೆ ಇವುಗಳನ್ನು ಕಾಪಾಡು, ಅದೇ ನಿನ್ನ ನಿಜವಾದ ಧನ. ಹೀಗಾಗಿ ಈ ದಿನ ನಾವು ನಮ್ಮ ಮನಸ್ಸಿನ ಕತ್ತಲೆಯನ್ನು ಕರಗಿಸಬೇಕು. ದೀಪವನ್ನು ಕೇವಲ ಮನೆಗೆ ಮಾತ್ರವಲ್ಲ, ಮನಸ್ಸಿನೊಳಗೂ ಬೆಳಗಿಸಬೇಕು. ಈ ಬೆಳಕು ಅಜ್ಞಾನವನ್ನು ದೂರ ಮಾಡಿ ಜ್ಞಾನವನ್ನು ತರಲಿ. ಆದ್ದರಿಂದ ಸ್ನೇಹಿತರೆ.
ಸ್ನೇಹಿತರೆ, ಈ ಧನತ್ರಯೋದಶಿಯಲ್ಲಿ ದೇವಿಯ ಕೃಪೆಯನ್ನು ಕೋರಿ ನಮ್ಮ ಜೀವನದ ಪ್ರತಿಯೊಂದು ಅಂಧಕಾರವನ್ನು ಬೆಳಕಿನಿಂದ ತುಂಬಿಸೋಣ. ಹಣಕ್ಕಿಂತ ದೊಡ್ಡ ಧನವೆಂದರೆ ಒಳ್ಳೆಯತನ, ಪ್ರೀತಿ ಮತ್ತು ಭಕ್ತಿ. ಆ ಶಕ್ತಿ ನಮ್ಮೊಳಗೆ ಸದಾ ಬೆಳಗುತ್ತಿರಲಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನಷ್ಟು ಭಕ್ತಿ ಮತ್ತು ಆಧ್ಯಾತ್ಮಿಕ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಈ ದೀಪಾವಳಿ ನಿಮಗೆ ಆರೋಗ್ಯ, ಆನಂದ ಮತ್ತು ಅಪಾರ ಸಮೃದ್ಧಿಯನ್ನು ತರಲಿ. ಶುಭ ಧನತ್ರಯೋದಶಿ.